Durga Pooje ಬೆಂಗಾಲಿಗರ ಅತ್ಯಾಪ್ತ ಹಬ್ಬ. ಧಾರ್ಮಿಕ, ಕಲಾತ್ಮಕ ಮತ್ತು ಸಂಭ್ರಮದ ಸಮಾಗಮ. ಪ್ರತಿ ವರ್ಷವೂ ಕೋಲ್ಕತ್ತಾ ನಂಬಿಕೆ, ಬಣ್ಣ, ಕಲ್ಪನೆಗಳ ಕ್ಯಾನ್ವಾಸ್ ಆಗಿ ಅರಳುತ್ತೆ. ಕುಮಾರ್ಟುಲಿ ಮಣ್ಣಿನಲ್ಲಿ ದೇವಿ ರೂಪ ಪಡಿತಾಳೆ. ಪ್ರತಿ ಬೀದಿಯಲ್ಲೂ ಕನಸಿನಂತೆ ಪೆಂಡಾಲ್ಗಳು ಎದ್ದು ಕಾಣುತ್ತವೆ. ಬೆಳಕು, ಕಲೆಯಿಂದ ಜೋಡಿಸಲಾದ ಒಂದು ಸುಂದರ ನಗರ. ಸಾವಿರಾರು ಕೈಗಳ ಶ್ರಮ, ತಾಯಿಯ ಆಗಮನಕ್ಕಾಗಿ ನಿರೀಕ್ಷೆಯಲ್ಲಿರ್ತಾರೆ. ಮತ್ತೆ ಬೀದಿಗಳು ಜೀವಂತವಾಗುತ್ತವೆ. ವಯಸ್ಸು, ನಂಬಿಕೆ, ಭಿನ್ನತೆ ಎಲ್ಲವನ್ನ ಮರೆತು ಎಲ್ಲರೂ ಒಂದೇ ಸಂತೋಷದ ತಾಳದಲ್ಲಿ ಹರಿದು ಬರ್ತಾರೆ. ಹಾಡು, ನೃತ್ಯ, ಭಕ್ತಿ, ಸಂಸ್ಕೃತಿ ತನ್ನ ಶುದ್ಧ ರೂಪದಲ್ಲಿ ಮೆರೆದಾಡುತ್ತೆ. ಪುಚ್ಕಾದ ಖಾರದ ರುಚಿ, ಭೋಗದ ಸವಿರುಚಿ, ಮಿಸ್ಟಿಯ ಸಿಹಿ, ಢಾಕ್ನ ತಾಳ, ಧೂನುಚಿಯ ಹೊಗೆ, ನಗುವು, ಬಣ್ಣ, ಸಂಭ್ರಮ ಪ್ರತಿಯೊಬ್ಬರ ಮನ ತುಂಬುತ್ತೆ. ಇದು ಮನಸ್ಸಿಗೆ ಅತ್ಯಾಪ್ತವಾಗುವ ಹಬ್ಬ. Durga Pooje ಕೋಲ್ಕತ್ತಾದ ಆತ್ಮ, ಲೋಕದ ಪರಂಪರೆ, ಕಲೆ, ಸಂಸ್ಕೃತಿ, ಏಕತೆಯ ನಿತ್ಯೋತ್ಸವ.